Mangaluru Om Shri ಮಠದ ಮಠಾಧಿಪತಿ ಮಾತಾಶ್ರೀ ಓಂ ಶ್ರೀ ಶಿವಜ್ಞಾನಮಹಿ ಸರಸ್ವತಿ ಅವರ ಜನ್ಮವರ್ಧಂತಿ ಆಚರಣೆಯು ಮಂಗಳೂರು ಓಂ ಶ್ರೀ ಮಠದಲ್ಲಿ ನಡೆಯಿತು. ಓಂ ಶ್ರೀ ಮಠದ ಮಠಾಧಿಪತಿ ಮಾತಾಶ್ರೀ ಓಂ ಶ್ರೀ ಶಿವ ಜ್ಞಾನಮಹಿ ಸರಸ್ವತಿ ಅವರಿಗೆ ನಿತ್ಯಾನುಸಾರ ಆಚರಣೆಯ ಮಹತ್ವವನ್ನ ಅರಿತು ಕರ್ನಾಟಕ ಅಖಿಲ ಭಾರತೀಯ ಸಂತ ಸಮಿತಿಯ ವತಿಯಿಂದ ಪ್ರಾಂತ ಪದಾಧಿಕಾರಿಗಳಿಂದ ಆಧ್ಯಾತ್ಮಿಕ ಶ್ರೀರತ್ನ ಪ್ರಶಸ್ತಿ ಹಾಗೂ ಶ್ರೀ ಮಹಾ ಸಂಸ್ಥಾನ ಹರಿಹರ ಶ್ರೀ ಮಹಾತಪಸ್ವಿ ಫೌಂಡೇಶನ್ 27 ಶಾಖೆಯಿಂದ ಪರಮಪೂಜ್ಯ ಅವಧೂತ ಶ್ರೀ ಕವಿ ಗುರುರಾಜ ಗುರೂಜಿಯವರಿಂದ ಶ್ರೀ ವಿದ್ಯಾನಿಧಿ ಎಂಬ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ವೇಳೆ ಅಖಿಲ ಭಾರತೀಯ ಸಂತ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ ಮಹಾಮಂಡಲೇಶ್ವರ ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ, ಮುಖ್ಯ ಕಾರ್ಯದರ್ಶಿ ರಾಜೇಶ್ ನಾಥ್ ಗುರೂಜಿ, ಕೋಶಾಧಿಕಾರಿ ಮಹಾಬಲೇಶ್ವರ ಸರಸ್ವತಿ ಸ್ವಾಮೀಜಿ, ಸಂಘಟನಾ ಕಾರ್ಯದರ್ಶಿ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ, ಕಾರ್ಯದರ್ಶಿ ಪರಮಪೂಜ್ಯ ಅವಧೂತ ಕವಿ ಗುರುರಾಜ ಗುರೂಜಿ ಅನುಗ್ರಹ ಭಾಷಣ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾರ್ಪೊರೇಟರ್ ದಯಾನಂದ, ಕಾರ್ಯದರ್ಶಿ ಆಶಾ ಜಗದೀಶ್ ಗಟ್ಟಿ, ಓಂ ಶ್ರೀ ಪ್ರಕೃತಿ ಮಾತೃಶಕ್ತಿ ವನಿತಾ ಕೋಟ್ಯಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಪಂಚದಲ್ಲಿ ಯಾವ ಕಾರ್ಯ ನಡಿಬೇಕಾದರೆ ಶಕ್ತಿ ಇರಲೇಬೇಕು. ಆ ಶಕ್ತಿಯ ಅಂಶ ಅವತಾರ ಪ್ರಥಮ ಅಂಶದಲ್ಲಿ ಪಾರ್ವತಿಯಾಗಿ, ಎರಡನೇ ಅಂಶದಲ್ಲಿ ಲೋಪಮುದ್ರೆಯಾಗಿ, ಮೂರನೇ ಅಂಶದಲ್ಲಿ ಮಾತಾಶ್ರೀ ಶಿವಜ್ಞಾನಮಯಿ ಸರಸ್ವತಿ ಎಂಬ ಆ ಹೆಸರು ಸಹ ಹಾಗೆ ದೀಕ್ಷಾನಾಮ ಶಿವಜ್ಞಾನಮಯಿ ಸರಸ್ವತಿ, ಶಿವನವನ್ನು ಅರ್ಥ ಮಾಡುವವರು. ಆ ಜ್ಞಾನಮಯಿ ಸರಸ್ವತಿ ಅಂತ ದೀಕ್ಷಾನಾಮ ಪರಮಗುರುಗಳಿಂದ ಸ್ವೀಕಾರ ಮಾಡಿ ಋಷಿ ಪರಂಪರೆಯಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಸಾಧನೆಗಳು ಮುಂದೆ ಹೋಗ್ತಾ ಇದ್ದೇವೆ. ಸಾಧನೆಗಳ ವಿಷಯ ಹೇಳಿದರೆ ಈ ಜನ್ಮವನ್ನೇ ಪಡೆದದ್ದು ಸಾಧನೆಗೆ ಬೇಕಾಗಿ ನಮಗೆ ಹೇಳ್ಬೋದು. ಒಂದು ದಿನದಲ್ಲಿ ಎಷ್ಟೋ ಸಮಯಗಳು ಅನುಷ್ಠಾನ ಸಾಧನೆಗಳಿಗೆ ಮಾತ್ರ ಉಪಯೋಗಿಸಿ ಬೇರೆ ಯಾವ ಚಿಂತೆವೇ ಇಲ್ಲದೆ 1 ಕೋಟಿ ಗಾಯತ್ರಿ ಆಯಿತು, 1 ಕೋಟಿ ಶಿವಪಂಚಾಕ್ಷರಿ ಜಪ ಆಯಿತು, 16 ಲಕ್ಷ ವಿಶೇಷವಾದ ದಶವಿದ್ಯೆಯಲ್ಲಿ ಪ್ರಧಾನವಾದ ಶ್ರೀವಿದ್ಯಾ, ಆ ಶ್ರೀವಿದ್ಯೆಯಲ್ಲಿ 15 ತಿಥಿಗಳ ಮೇಲೆ ಇದ್ದ ಇಡೀ ಪ್ರಪಂಚವನ್ನು ಯಾವ ರೀತಿಯಲ್ಲಿ ಉದ್ಭವಿಸಬೇಕು, ಏನು ಮಾಡಬೇಕು, ಅದನ್ನು ಗೌರವವಾದ ಶ್ರೀ ಎಂಬ ಆ 16 ಶಬ್ದಗಳ ಷೋಡಶಿ ಆಯಿತು. ಇಷ್ಟೆಲ್ಲ ಅನುಷ್ಠಾನ ಮಾಡಿಕೊಂಡು ಸಿದ್ಧಿಗಳನ್ನು ಮಾಡಿಕೊಂಡು ನಿತ್ಯವನ್ನು ಅನುಷ್ಠಾನ ಸಿದ್ಧಿಗಳು ಮಾಡಿ ಪ್ರದೋಷ ಹಾಗೂ ಹುಣ್ಣಿಮೆ ವ್ರತಗಳನ್ನು ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಮುಂದೆ ಹೋಗುವ. ಅದೇ ರೀತಿಯಲ್ಲಿ ಪ್ರಯಾಗರಾಜಲ್ಲಿ, ಅಯೋಧ್ಯ ಪ್ರಾಣ ಪ್ರತಿಷ್ಠಾ ಸಂದರ್ಭದಲ್ಲಿ, ಸಂಸ್ಕೃತ ಸತ್ಸಂಗದಲ್ಲಿ ಕಾಶಿ ವಿಶ್ವನಾಥನಿಗೆ ವಿಶೇಷವಾಗಿ ಅಭಿಷೇಕ ಮಾಡಲಿಕ್ಕೆ ಇಂದೆಲ್ಲ ಅತ್ಯದ್ಭುತವಾದ ಒಂದು ಪರಮ ಭಾಗ್ಯವನ್ನು ಅಮ್ಮನವರ ಸಿಕ್ಕಿದೆ. ಆ ಅಮ್ಮನವರ ಜನ್ಮದಿನ ಆಚರಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ.
ಮಂಗಳೂರಿಗೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ಸೇರಿಕೊಂಡಾಗ ಬಹಳ ಒಂದು ಸಂತೋಷವಾಗಿತ್ತು. ಪ್ರಾರಂಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಂದಾಗ ಶಿವಪಾರ್ವತಿಯರೇ ಕೈಲಾಸ ಇಳಿದು ಬಂದರು ಎಂಬಂಥ ಭಾವನೆ ನನ್ನಲ್ಲಿ ಉಂಟಾಗಿತ್ತು. ಹೆಚ್ಚು ಮಾತಾಡುವಂಥ ಸಂದರ್ಭ ಇರಲಿಲ್ಲ. 9 ಗಂಟೆ ಆಗಿತ್ತು. ಆ ಕಾಲದಲ್ಲಿ ಏನೋ ಅವರಿಗೂ ನಮಗೊಂದು ಅವಿನಾಭಾವ ಸಂಬಂಧ ಧಾರ್ಮಿಕತೆಯಲ್ಲಿ ಕೊಂಡಿಯನ್ನು ಗಟ್ಟಿ ಮಾಡಿತ್ತು.
ಪ್ರತಿಯೊಬ್ಬ ಜನ್ಮದಲ್ಲಿ ಬಂದಂಥ ಪ್ರತಿಯೊಂದು ಚರಾಚರ ಜೀವಿಗಳಲ್ಲಿಯೂ ಅಮ್ಮ ಅಂತ ಹೇಳುವಂಥ ಆ ಎರಡು ಅಕ್ಷರದಲ್ಲಿ ಅವರ ಆ ಒಂದು ಸಂಮೋಹನ, ಅಂದರೆ ಆ ಒಂದು ಸಂಬಂಧವಿದೆ. ಅದನ್ನು ವಿವರಿಸಲಿಕ್ಕೆ ಅಸಾಧ್ಯವಾದಂಥ ವಿಚಾರಧಾರೆಗಳಿದ್ದಾವೆ. ಹಾಗಾಗಿ ಈಗಾಗಲೇ ನಮ್ಮ ಕೋಶಾಧಿಕಾರಿಗಳಾದ ಮಹಾಬಲ ಸ್ವಾಮೀಜಿಯವರು ಸವಿಸ್ತರವಾಗಿ ವಿಚಾರಧಾರೆಗಳನ್ನು ನಿಮಗೆಲ್ಲ ತಿಳಿಸಿದ್ದಾರೆ. ನಾನು ಮಾತಾಡುವಂಥದ್ದು ಮುಖ್ಯ ಅಲ್ಲ, ಕರ್ತವ್ಯ ಮುಖ್ಯ ಅಂತ ಹೇಳುವಂಥದ್ದು ನಾನು ತಗೊಂಡ್ರೆ ಒಳ್ಳೆಯದು ಅಂತ ಅನಿಸುವಂಥದ್ದು ಸತ್ಯ. ಆದರೆ ಅಖಿಲ ಭಾರತ ಸಂತ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸ್ಥಾನದಲ್ಲಿ ಇರುವುದರಿಂದ ಎರಡು ಮಾತು ಹೇಳಲೇಬೇಕಾಗ್ತದೆ, ಜವಾಬ್ದಾರಿ ಅದು. ಈ ಅಖಿಲ ಭಾರತ ಸಂತ ಸಮಿತಿಯ ವತಿಯಿಂದ ನಾವೆಲ್ಲ ಇವತ್ತು ಅಮ್ಮನ ಜನ್ಮದಿನದಲ್ಲಿ ಅವರನ್ನು ಅಭಿನಂದಿಸಬೇಕು, ಅವರನ್ನು ಒಂದು ಹಾರೈಸಬೇಕು, ಒಂದು ಕಡೆಯಿಂದ ಆಶೀರ್ವಾದವನ್ನು ಪಡೆಯಬೇಕು. ಈ ರೀತಿಯ ಒಂದು ಬಂಧುತ್ವ ಇರುವಂಥ ಶಿವಪಾರ್ವತಿ ಸ್ವರೂಪದಲ್ಲಿ ಇಲ್ಲಿ ಬಂದು ನೆಲೆ ನಿಂತು ಭಕ್ತಜನರ ಉದ್ಧಾರಕ್ಕಾಗಿ, ಲೋಕೋದ್ಧಾರಕ್ಕಾಗಿ, ಲೋಕ ಕಲ್ಯಾಣಾರ್ಥವಾಗಿ ಯಾವುದೇ ಆಸೆ, ಆಕಾಂಕ್ಷೆ, ಸ್ವಾರ್ಥಗಳ ಅಭಿಲಾಷೆಗಳಿಲ್ಲದೆ ಆ ಒಂದು ದೇವರ ನಿಜ ಸ್ವರೂಪದ ಪ್ರತಿರೂಪವಾಗಿ ಶಿವಸೇವೆಗೈಯುತ್ತಿರುವಂತಹ ಶಿವಪಾರ್ವತಿ ಸ್ವರೂಪಿಯರಾದಂತಹ ಮಾತೆಗೂ, ಮಾತಾಪಿತರು, ಗುರುವರಿಯರು ಅವರೆಲ್ಲರಿಗೂ ಆ ಭಗವಂತ ಇನ್ನು ಮುಂದೆಯೂ ಹೆಚ್ಚು ಹೆಚ್ಚು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವಂಥ ಒಂದು ಶಕ್ತಿ, ಸಾಮರ್ಥ್ಯ, ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಬೇಕು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಭಗವಂತನಿಗೆ ಸಲ್ಲಿಸ್ತಾ, ಗುರುವರಿಯರೆಲ್ಲರಿಗೂ ಸಲ್ಲಿಸ್ತಾ.
ವರ್ಧಂತಿ ಅಂತಂದ್ರೆ ವರ್ಧೇತಿ ವರ್ಧತಃ ವರ್ಧಂ ಭವಂತಿ ವರ್ಧಸ್ಯಂ ವರ್ಧರೋಪಿಹ ಅಂತ ಹೇಳಿ ಅಥರ್ವಣ ವೇದದಲ್ಲಿ ಹೇಳ್ತಾರೆ. ಅಂದ್ರೆ ಒಂದೊಂದು ಹಂತ ಹಂತದಲ್ಲಿ ಕೂಡ ವರ್ಧನೆ ಆಗುವಂತಹದ್ದು, ವೃದ್ಧಿ ಆಗುವಂತಹದ್ದು ಅನ್ನುವಂತಹದ್ದೊಂದು ಅಂಶ. ಹಾಗೆ ಇವತ್ತು ಶಿವಜ್ಞಾನಮಯಿ ಅಮ್ಮನವರ ವರ್ಧಂತಿ ಮಹೋತ್ಸವ ಅಂದ್ರೆ ಅವರು ಹಂತ ಹಂತವಾಗಿ ಅವರ ಆಧ್ಯಾತ್ಮಿಕ ಜೀವನದಲ್ಲಿ ಎಷ್ಟು ಅವರು ವರ್ಧಮಾನವಾಗಿ ಅಂದ್ರೆ ಪ್ರಬುದ್ಧವಾಗಿ ಅವರು ಬೆಳೀತಾ ಬಂದಿದ್ದಾರೆ ಅಂತಂದ್ರೆ, ಇವತ್ತು ಶ್ರೀವಿದ್ಯೆ ಎನ್ನುವಂತಹದ್ದು ಬಹಳ ಕಠಿಣವಾದಂತಹ ಒಂದು ಸಾಧನೆ. ಶ್ರೀವಿದ್ಯೆ ಎನ್ನುವಂತಹದ್ದನ್ನು ಸಾಧಿಸ್ಕೋಬೇಕು, ಅದನ್ನು ಸಿದ್ಧಿಸ್ಕೋಬೇಕು ಅಂದ್ರೆ ಸಾಕಷ್ಟು ಶ್ರಮ ಮತ್ತು ಅನುಷ್ಠಾನಗಳ ಅಗತ್ಯ ಮತ್ತು ಅವಶ್ಯಕತೆ ಇದೆ. ಅದನ್ನ ಅತ್ಯಂತ ಸಲಲಿತವಾಗಿ ಮತ್ತು ಸುಲಲಿತವಾಗಿ ನೀರು ಕುಡಿದ ಹಾಗೆ ಶ್ರೀವಿದ್ಯೆಯನ್ನ ತಮ್ಮ ಕೈಯಲ್ಲಿ ಸಿದ್ಧಿಸ್ಕೊಂಡಿರ್ತಕ್ಕಂಥವ್ರು ಅಂದ್ರೆ ಶಿವಜ್ಞಾನಮಯಿ ಸರಸ್ವತಿ ಅಮ್ಮನವರು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.